ಯಾವುದನ್ನು ನಾವು ವುಮೆನ್ ಲಿಬರೇಷನ್ ಅಂತ ಹೇಳಿ ಕರಿತೀವಿ, ಹೆಣ್ಣಿನ ಸ್ವಾತಂತ್ರ್ಯದ ವಿಮೋಚನೆ ಇಲ್ಲಿಯ ಪರಿಕಲ್ಪನೆ. ಅಕ್ಕರೆಯ ರಸಿಕರೇ, ಚಲನಚಿತ್ರೋದ್ಯಮ ಈ ಹೊತ್ತು ವ್ಯಾಪಕವಾಗಿ ಬೆಳೀತಾ ಇದೆ. ನಮ್ಮ ಅನ್ನದಾತರಾದಂಥ ರಾಜಶೇಖರ್ ಅವರು ನಮ್ಮ ಈ ಪ್ರಯತ್ನಕ್ಕೆ ಬೆಂಬಲವಾಗಿ ನಿಂತು ಒಂದು ರೀತಿಯಲ್ಲಿ ನಮ್ಮ ದಶಕಗಳ ಕನಸನ್ನು ನನಸು ಮಾಡಿದ್ದಾರೆ. ಸುಚೀಂದ್ರ ಪ್ರಸಾದ್ ಅವರು ಇದನ್ನು ಆಗ ಮಾಡಿದ್ದಾರೆ. ಅವರ ಪರಿಶ್ರಮ ಇಲ್ಲದೇ ಈ ಮಾವು ಬೇವು ಚಿತ್ರ ಆಗೋಕ್ಕೆ ಸಾಧ್ಯನೇ ಇರಲಿಲ್ಲ. ಲಹರಿ ವೇಲು ಅವರು ನಮಗೆ ಎಲ್ಲ ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಿದ್ದಾರೆ. ರಾಜಶೇಖರ್ ಅವರಾಗ್ಬೋದು, ಅವರ ಕುಟುಂಬದವರಾಗ್ಬೋದು, ಅವರೆಲ್ಲರೂ ಕೂಡ ನಿರಂತರವಾಗಿ ಪ್ರೋತ್ಸಾಹವನ್ನು ಕೊಟ್ಟಿದ್ದರಿಂದ ಈ ಕಾರ್ಯ ಆಯಿತು. ಅಂಕುರಾರ್ಪಣವಾದಂಥ ಈ ಚಿತ್ರ ಮೆಟ್ಲು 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 ಏರ್ತಾ ಗೌರಿ ಶಂಕರವನ್ನು ಮುಟ್ಟಿದೆ ಅನ್ನೋದೇ ಸಮಾಧಾನಕರ ಸಂಗತಿ. ಯಶಸ್ಸಿನ ಧ್ವಜವನ್ನು ನೆಡೋದಕ್ಕೆ ಸಾಧ್ಯ ಆಯಿತು. ಅಹಮದಾಬಾದ್ ನಗರದಲ್ಲಿ ನಡೆದ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ನಮ್ಮ ಮಾವು ಬೇವು ತಂಡಕ್ಕೆ ಬಹುಮಾನ ಬಂದಾಗ ಆಗಿರುವ ಖುಷಿ ಇದೆಯಲ್ಲ, ಅದು ಇಡೀ ಚಿತ್ರತಂಡಕ್ಕೆ ಸಲ್ಲಬೇಕಾದಂಥದ್ದು. ಆದ್ದರಿಂದ ಚಿತ್ರತಂಡದ ಎಲ್ಲ ವ್ಯಕ್ತಿಗಳಿಗೆ ನಾನು ನಮಸ್ಕಾರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಹುಶಃ ಅಂದು ಸಿ ಅಶ್ವಥ್ ಅವರು ಸಂಗೀತವನ್ನು ಸಂಯೋಜನೆ ಮಾಡೋದಕ್ಕೆ ಕುಳಿತ ಗಳಿಗೆ ಇದೆಯಲ್ಲ, ಅದು ಶುಭ ಗಳಿಗೆ ಅಂತ ಹೇಳಿ ಅನಿಸುತ್ತೆ. ಇಷ್ಟು ವರ್ಷಗಳ ನಂತರ ಈ ಕನಸು ನನಸಾಗಿದೆ.
ಒಂದು ರೀತಿಯಲ್ಲಿ ಆ ಹೊತ್ತು ಸಂಗೀತ ಕಂಪನಿಯ ಮಹೇಶ್ ಇದಕ್ಕೆ ಕೈ ಜೋಡಿಸಿದರು. ಈಗ ಅವರು ಲಹರಿ ವೇಲು ಅವರಿಗೆ ಇದನ್ನು ದಾಟಿಸಿದ್ದಾರೆ. ವೇಲು ಅವರು ಕೂಡ ತಮ್ಮ ಕರ್ತವ್ಯವನ್ನು ತಾವು ಮಾಡಿದ್ದಾರೆ. SP Balasubrahmanyam ಎಷ್ಟು ಸೊಗಸಾಗಿ ಈ ಚಿತ್ರದ ಹಾಡುಗಳನ್ನು ಹಾಡಿದ್ದಾರೆ ಅಂತ ಅಂದರೆ, ಇಲ್ಲಿ ನನ್ನ ಮುಂದೆ ಕುಳಿತಂಥ ನಾಯಕ ಮತ್ತು ನಾಯಕಿ ಇವರ ಅಭಿನಯಕ್ಕೆ ಒಂದು ಕಳೆ ಬಂದಿರತಕ್ಕಂಥದ್ದೇನೆ, ಕಿರೀಟ ಇಟ್ಟಿರೋದೇನೆ ಬಹುಶಃ ಆ ಹಾಡುಗಳ ಸ್ವಾರಸ್ಯದ ಮೂಲಕ. ಯಾವುದನ್ನು ನಾವು ವುಮೆನ್ ಲಿಬರೇಷನ್ ಅಂತ ಹೇಳಿ ಕರಿತೀವಿ, ಹೆಣ್ಣಿನ ಸ್ವಾತಂತ್ರ್ಯದ ವಿಮೋಚನೆ ಇಲ್ಲಿಯ ಪರಿಕಲ್ಪನೆ. ಅದಕ್ಕಾಗಿ ಎಲ್ಲರೂ ಕೈಗೂಡಿಸಿದ್ದಾರೆ. ಇಲ್ಲಿಯ ತಂತ್ರಜ್ಞರಂತೂ ಕೂಡ ಒಬ್ಬೊಬ್ಬರ ಹೆಸರು ಹೇಳ್ತಾ ಹೋದರೆ ಅವರವರು ಅವರವ್ರ ಪಾಲಿನ ಕೆಲಸವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿ ಮಾಡಿದ್ರಿಂದನ ಇದು ಸಾಧ್ಯ ಆಗಿದೆ. ರಸಿಕರು ಮೆಚ್ಚಿದ್ದಾರೆ. ಇವತ್ತಂತೂ ಕೂಡ ಎಷ್ಟು ನಮಗೆ ಸಂತೋಷ ಆಗಿದೆ ಅಂದರೆ, ಈ ಎಲ್ಲ ಪ್ರತಿಕ್ರಿಯೆಗಳನ್ನು ಶ್ರೀ ಸುಚೇಂದ್ರ ಪ್ರಸಾದ್ ಅವರು ತಮ್ಮ ಸಂಪಾದಕೀಯದಲ್ಲಿ ಹೇಳೋ ಹಾಗೆ ಕಾವ್ಯಸ್ಪಂದನದ ಮುಖಾಂತರವಾಗಿ ಅದಕ್ಕೆ ಒಂದು ಪುಸ್ತಕ ದಾಖಲೆಯನ್ನು ಬರೆದಿದೆ. ಪಾಶ್ಚಾತ್ಯರಲ್ಲಿ ಈ ಥರ ಕಲ್ಪನೆಗಳು ಜಾಸ್ತಿ, making of such and such a cinema ಅಂತ ಹೇಳಿ. ನಾವು ಕೂಡ ಯಾಕೆ ಕನ್ನಡದಲ್ಲಿ ಇಂಥದ್ದು ಒಂದು ಪ್ರಯೋಗ ಮಾಡಬಾರದು ಅಂತ ಹೇಳಿ ಕಾವ್ಯಸ್ಪಂದನದವರ ಅಹರ್ನಿಶೆಯ ಪ್ರಯತ್ನ. ಈ ಚಿತ್ರಕ್ಕೆ ಕೆಲಸ ಮಾಡಿದಂಥ ಎಲ್ಲರ ಶುಭಾಶಯಗಳ ಜೊತೆಯಲ್ಲಿ, ಪ್ರತಿಕ್ರಿಯೆಗಳ ಜೊತೆಯಲ್ಲಿ ಬೇರೆ ಬೇರೆ ಪ್ರೇಕ್ಷಕರು ಇದನ್ನು ಕೊಂಡಾಡಿದ ಸನ್ನಿವೇಶವನ್ನು ಮೊದಲುಗೊಂಡು ಈಗ ಕಾವ್ಯಸ್ಪಂದನ ಅದು ಈ ಮಾವು ಬೇವು ನಿರ್ಮಾಣದ ಹಿನ್ನೆಲೆಯ ಒಂದು ಅಖಂಡವಾದ ಒಂದು ಕೃತಿಯನ್ನು ಕನ್ನಡ ಜನತೆಗೆ ನೀಡ್ತಾ ಇದೆ. ಅದಕ್ಕಾಗಿ ಕಾವ್ಯಸ್ಪಂದನ ಪಬ್ಲಿಕೇಶನ್ಸ್ನವರಿಗೆ ಮತ್ತು ಇಡೀ ಚಿತ್ರವನ್ನು ತಯಾರು ಮಾಡಿದಂಥ ನಮ್ಮ ಅನ್ನದಾತರಾದಂಥ ಶ್ರೀ ರಾಜಶೇಖರ್ ಅವರಿಗೆ, ಬೆಂಬಲವಾಗಿ ನಿಂತಂಥ ಲಹರಿ ವೇಲು ಅವರಿಗೆ, ಇದಕ್ಕಾಗಿ ಸಹಕರಿಸಿದ ಅಶ್ವಥ್ ಆಗ್ಬೋದು, ಅಶ್ವಥ್ ಆಗ್ಬೋದು ಅಥವಾ ಬಾಲಸುಬ್ರಹ್ಮಣ್ಯಂ ಆಗ್ಬೋದು, ವೇಲು ಆಗ್ಬೋದು, ಅವರೆಲ್ರಿಗೂ ನಾನು ನನ್ನ ನೆನಕೆಗಳನ್ನು ಕೊಡ್ತಾ, ಮಧುರವಾದಂಥ ಸ್ಮೃತಿ ಇದು. ಈ ಮಧುರ ಸ್ಮೃತಿಯ ಜೊತೆಗೇನೆ ಈಗಷ್ಟೇ ಬಿಡುಗಡೆ ಆಗಿರತಕ್ಕಂಥ ಈ ಸರ್ವಸ್ವ, ಇಲ್ಲಿ ನಾಯಕ, ನಟ, ಸಹ ಪಾತ್ರಧಾರಿಗಳು, ಅದರ ನಿರ್ಮಾಣದ ಹಿನ್ನೆಲೆಯಲ್ಲಿರ್ತಕ್ಕಂಥ ಚಿತ್ರತಂಡದವರು ಐರ್ಲೆಂಡಿನಲ್ಲಿ ಇದನ್ನು ಚಿತ್ರೀಕರಣ ಮಾಡಿ ಈ ಕಿರುಚಿತ್ರವನ್ನು ಅರ್ಪಿಸಿದ್ದಾರೆ. ಆ ತಂಡಕ್ಕೂ ಕೂಡ ನನ್ನ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಟ್ಟಾರೆ ಯಾವುದೇ ಚಿತ್ರ ಆಗಲಿ, ರಂಗಭೂಮಿಯ ನಾಟಕ ಆಗಲಿ, ಇದೊಂದು ಸಮೂಹ ಮಾಧ್ಯಮದ ಜೊತೆಯಲ್ಲಿ ತಂಡದ ನಿರ್ಮಾಣ. ಈ ತಂಡದ ನಿರ್ಮಾಣಕ್ಕೆ ದೊಡ್ಡರಂಗೇಗೌಡ ಮತ್ತು ಸುಚೇಂದ್ರ ಪ್ರಸಾದ್ ತಲೆಬಾಗಿ ನಮಸ್ಕಾರ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.